ಕರಿ ಕರಿಶೆಟ್ಟಿ ಶಿವಕುಮಾರ್ ಸರ್ ಅಂತ ಹೇಳಿ ಮೂಲತಃ ಕೊಂಬಳಿಯವರು. ಇವರು ಕೊಂಬಳಿಯ ಶಾವಳಗಪ್ಪ ಮತ್ತು ಸಾವಿತ್ರಮ್ಮ ದಂಪತಿಗಳ ಮಗನಾಗಿ ಒಂದು ಎರಡು ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಜನಿಸಿರ್ತಕ್ಕಂಥವ್ರು. ಇವತ್ತು ಶಿಕ್ಷಕ ವೃತ್ತಿಯನ್ನ ಪೂರೈಸಿ ನಿವೃತ್ತಿಯ ಬದುಕನ್ನ ತುಂಬು ಜೀವನವನ್ನ ನಡೆಸ್ತಾ ಇರ್ತಕ್ಕಂತಹ ರುದ್ರಮ್ಮ ಅನ್ನುವಂತಹ ಸಹಧರ್ಮಿಣಿಯ ಜೊತೆಗೆ ಐವತ್ತಾರು ವರ್ಷಗಳ ದಾಂಪತ್ಯ ಜೀವನವನ್ನು ನಡೆಸಿರ್ತಕ್ಕಂಥವ್ರು. ಐವತ್ತನೆಯ ವರ್ಷದಲ್ಲಿ, ವೈವಾಹಿಕ ಐವತ್ತನೆಯ ವರ್ಷದಲ್ಲಿ ಗವಿಮಠದ ಶ್ರೀಗಳ ತುಲಾಭಾರ, ಧನ ಮತ್ತು ಧಾನ್ಯದ ತುಲಾಭಾರವನ್ನ ಮಾಡುವುದರ ಮೂಲಕ ತಮ್ಮ ಆ ಐವತ್ತು ವರ್ಷದ ತುಂಬು ಬದುಕಿಗೆಯನ್ನ ಸಾರ್ಥಕತೆಯನ್ನ ಕಂಡುಕೊಂಡಿರ್ತಕ್ಕಂಥವ್ರು. ಅಷ್ಟೇ ಅಲ್ಲ, ಒಬ್ಬ ಪ್ರಾಮಾಣಿಕ ದಕ್ಷ ಶಿಕ್ಷಕ ವೃತ್ತಿಯನ್ನ ಪೂರೈಸುವುದರ ಜೊತೆಗೆ ಸಾಕಷ್ಟು ಸಮಾಜಮುಖಿ ದಾನ ಧರ್ಮಗಳನ್ನು ಕೂಡ ಮಾಡಿರ್ತಕ್ಕಂಥವ್ರು. ಹಡಗಲಿಯ ಗವಿಮಠದ ವಿದ್ಯಾರ್ಥಿಗಳಿಗೆ, ಬಡ ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ಮತ್ತು ಪ್ರಸಾದ ದಾಸೋಹಕ್ಕಾಗಿ ಒಂದು ಲಕ್ಷ ಹಣವನ್ನ ಮತ್ತು ಅದರ ಜೊತೆಗೆ ಮೈಲಾರದಲ್ಲಿ ನಡೀತಾ ಇರ್ತಕ್ಕಂತಹ ಬಸವಲಿಂಗ ಶರಣರ ಶಿಲಾಮಂಟಪದ ಜೀರ್ಣೋದ್ಧಾರಕ್ಕಾಗಿ ಒಂದು ಲಕ್ಷವನ್ನ ಮತ್ತು ಬಣಜಿಗ ಸಮಾಜದ ಋಣ ತೀರಿಸುವುದಕ್ಕಾಗಿ ಅಲ್ಲಿಯ ಒಂದು ಸಮಾಜ ಸೇವೆಗೂ ಕೂಡ ಸಹಾಯಾರ್ಥವಾಗಿ ಒಂದು ಲಕ್ಷ ಮೊತ್ತವನ್ನ ಧನ ಸಹಾಯವನ್ನ ನೀಡುವುದರ ಮೂಲಕ ಇನ್ನು ಕಂಡಷ್ಟು ಇದಿಷ್ಟು ಕಾಣದೇ ಇರ್ತಕ್ಕಂತಹ ಸಾಕಷ್ಟು ಪರೋಕ್ಷ ದಾನ ಧರ್ಮಗಳನ್ನ ನೀಡ್ತಾ ಬಂದಿರತಕ್ಕಂತಹ ಕರಿಶೆಟ್ಟಿ ಶಿವಕುಮಾರ್ ಸರ್. ಅಷ್ಟೇ ಅಲ್ಲದೆ ತಮ್ಮ ಸಾವಿನ ನಂತರದಲ್ಲೂ ಕೂಡ ತಮ್ಮ ದೇಹ ಸಾರ್ಥಕತೆಯನ್ನ ಕಂಡುಕೊಳ್ಬೇಕು ಅನ್ನುವಂಥದ್ರಲ್ಲಿ ಕೊಪ್ಪಳದ ಗವಿಮಠದ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜಿಗೆ ತಮ್ಮ ದೇಹ ದಾನವನ್ನ ಮಾಡಿರ್ತಕ್ಕಂತಹ ಈ ತರ ಶರಣ ಸಿದ್ಧಾಂತವನ್ನ ಬದುಕಿನಲ್ಲಿ ಅಳವಡಿಸಿಕೊಂಡು ಇವತ್ತು ನಮ್ಮೆಲ್ಲರಿಗೂ ಮಾರ್ಗದರ್ಶಿ ಆಗಿರ್ತಕ್ಕಂತಹ ಶಿಕ್ಷಕರು ನಮ್ಮೊಂದಿಗಿದ್ದಾರೆ. ಇವತ್ತು ಅವ್ರ ಜೊತೆಗೆ ಒಂದು ಸಣ್ಣ ಮಾತುಕತೆಯನ್ನ ಮಾತಾಡೋಣ ಬನ್ನಿ. ಸರ್ ನಮಸ್ತೆ.
ನಮಸ್ಕಾರ.
ಸರ್, ನಿಮ್ಮ ನಾನು ಸಾಕಷ್ಟು ಸಾರಿ ಮೌಖಿಕವಾಗಿ ನಾನು ನಿಮ್ಮ ಜೊತೆಗೆ ಮಾತಾಡಿದ್ದೀನಿ, ಸಾಕಷ್ಟು ವಿಚಾರಗಳನ್ನ ಹಂಚ್ಕೊಂಡಿದ್ದೀನಿ. ಅದು ಇವತ್ತು ನನಗಷ್ಟೇ ಸೀಮಿತ ಆಗಬಾರ್ದು, ಇವತ್ತು ನಾಲ್ಕು ಜನರಿಗೂ ಕೂಡ ತಲುಪಲಿ ಅಂತ ಹೇಳಿ ನಾನು ಇವತ್ತು ನಿಮ್ಮೊಂದಿಗೆ ಈ ವಿಚಾರಗಳನ್ನು ಹಂಚ್ಕೊಳ್ತಾ ಇದ್ದೀನಿ. ಸರ್, ನಿಮ್ಮ ಹುಟ್ಟು ಮತ್ತು ನಿಮ್ಮ ಶಿಕ್ಷಣ ಮತ್ತು ನಿಮ್ಮ ವೃತ್ತಿ ಬದುಕು, ದಾಂಪತ್ಯ ಬದುಕು, ಅದರ ಜೊತೆಗೆ ಸಮಾಜಮುಖಿ ಒಂದಿಷ್ಟು ಕಾರ್ಯಚಟುವಟಿಕೆಗಳು ಮತ್ತು ನೀವು ಸದಾ ಇಲ್ಲಿ ಹಡಗಲಿ ತುಂಬಾ ಸಾಕಷ್ಟು ನಿಮ್ಮ ಬಂಧು ಬಳಗ ಇದ್ರೂ ಕೂಡ ನೀವು ಬಂದಾಗೆಲ್ಲ ಗವಿ ಕೊಪ್ಪಳದ ಗವಿಮಠದಲ್ಲಿ ಇರ್ತೀರಿ, ಇಲ್ಲ ಅಂದ್ರೆ ಇಲ್ಲಿ ಬಂದು ಹಡಗಲಿ ಗವಿಮಠದಲ್ಲಿ ಇರ್ತೀರಿ, ಯಾರು ಕರೆದ್ರು ಕೂಡ ಅಷ್ಟೇ ಹೋಗಿ ಬಂದು ಮಾತ್ರ ಇದನ್ನ ಮಾಡ್ತಕ್ಕಂಥದ್ದು. ಈ ರೀತಿ ಒಂದ್ ರೀತಿ ಕಮಲದ ಕೆಸರಿನಲ್ಲಿದ್ರು ಕೂಡ ಕಮಲದ ಹಾಗೆ ಇಷ್ಟೆಲ್ಲ ಬಂಧು ಬಳಗ ಇದ್ರೂ ಕೂಡ ಯಾರ ಒಂದು ಇದಕ್ಕೂ ಕೂಡ ಯಾರಿಗೂ ತೊಂದರೆ ಆಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಬದುಕನ್ನ ಕಂಡ್ಕೊಂಡಿರ್ತಕ್ಕಂಥವ್ರು. ಹಾಗಾಗಿ ನಿಮ್ಮ ಅನುಭವದ ಮಾತುಗಳನ್ನ ಮತ್ತು ನಮ್ಮಂಥವರಿಗೆ ಒಂದಿಷ್ಟು ಹಿತ ಮಾತುಗಳನ್ನ ಹೇಳಬೇಕು ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ನೋಡಮ್ಮ, ನನ್ನ ಬಾಲ್ಯ ಜೀವನ ಇವತ್ತು ನನಗೆ ಆದರ್ಶವಾಗಿ ಈ ಜೀವನವನ್ನು ರೂಪಿಸಿಕೊಳ್ಳಲಿಕ್ಕೆ ಒಂದು ಸಾಧನ ಅಂದರೆ ತಪ್ಪಾಗಲಿಕ್ಕಿಲ್ಲ. ನನ್ನ ಪ ಪ್ರಾಥಮಿಕ ಶಿಕ್ಷಣವನ್ನು ಸೋದರ ಮಾವನಾಗಿರ್ತಕ್ಕಂಥ ಪವಾಡ್ ಶೆಟ್ರು ಶಿವಲಿಂಗಪ್ಪನವರ ಮನೆಯಲ್ಲಿ ನನ್ನ ವಿದ್ಯಾಭ್ಯಾಸ ಪ್ರಾರಂಭವಾಯಿತು. ನಮ್ಮ ತಾಯಿ ತವ್ರ ಮನೆಯದು. ಅವರು ಸ್ವಲ್ಪ ಅನುಕೂಲಸ್ಥರಾಗಿದ್ದರು. ನಾನು ಅವರಲ್ಲಿ ವಿದ್ಯಾಭ್ಯಾಸವನ್ನು ಮಾಡಬೇಕು, ನಾನು ನೌಕರಿ ತಗೊಳ್ಬೇಕು, ಜೀವನದಲ್ಲಿ ಏನಾದರೂ ಒಂದು ಸಾಧಿಸ್ಬೇಕಾದ್ರೆ ನಾನು ಇಲ್ಲಿಂದ ಇದು ಮಾಡಬೇಕು ಅನ್ನೋ ಒಂದು ಆದರ್ಶಕ್ಕಾಗಿಯೇ ಅವ್ರು ಕೊಡ್ತಕ್ಕಂಥ ಆಹಾರದಲ್ಲಿಯೇ ತೃಪ್ತಿಯನ್ನು ಕಂಡು ಅಲ್ಪೋಪಹಾರ ಅವತ್ತಿನಿಂದಲೇ ನಾನು ಅಲ್ಪೋಪಹಾರವನ್ನು ಸೇವನೆ ಮಾಡ್ತಾ ಮತ್ತು ಸಮಯ ಪ್ರಜ್ಞೆಯನ್ನು, ಯಾಕಂದರೆ ನಾನು ಐದು ಗಂಟೆ ಅವತ್ತಿನಿಂದಲೇ ನಾನು ನಾಲ್ಕು ಗಂಟೆಗೆ ಏಳಬೇಕು, ಅವ್ರ ಮನೆಯಲ್ಲಿ ಕೆಲಸ ಮಾಡಬೇಕು, ಒಂಬತ್ತು ಗಂಟೆ ಒಳಗಾಗಿಯೇ ಮನೆ ಪೂಜೆ ಮಾಡಿ ಪ್ರಸಾದ ಸೇವನೆ ಮಾಡಿ ಸ್ಕೂಲ್ಗೆ ಹೋಗಬೇಕು. ಅಷ್ಟೊತ್ತಿಗೆ ಆಗಲೇ ಅಲ್ಲಿ ಗಂಟೆ ಹೊಡೆದಿರೋದು, ಅಲ್ಲಿ ಬರ್ತಾ ಮತ್ತು ಇಲ್ಲಿನೂ ಶಿಕ್ಷೆ. ಈ ರೀತಿಯಾಗಿ ನನ್ನ ಜೀವನ ರೂಪುಗೊಳ್ಳಲಿಕ್ಕೆ ಮೂಲ ಕಾರಣರು ನಮ್ಮ ಪವಾಡ್ ಶೆಟ್ಟರು ಶಿವಲಿಂಗಪ್ಪ ಮಾವನವರು ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಇವತ್ತಿಗೂ ಕೂಡ ಅವ್ರನ್ನ ಸ್ಮರಿಸಿ ನಾನು ಒಂದು ತುತ್ತು ಅನ್ನವನ್ನು ಇಡ್ತಾ ಇದ್ದೇನೆ. ಈ ನನ್ನ ಜೀ
ಅವತ್ತು ಅವ್ರು ಅಷ್ಟೊಂದು ಆ, ಒಂದು ಕಟ್ಟುನಿಟ್ಟಿನ ಜೀವನವನ್ನ ನಿಮಗೆ ಕೊಟ್ಟರು, ಅದು ನಿಮಗೆ ಬೇಜಾರಂತ ಅನಿಸ್ಲಿಲ್ಲ, ಮತ್ತೆ ನೀವು ಅದನ್ನ ಸ್ಮರಿಸ್ತಾ ಇದ್ದೀರಿ.
ಬೇಜ ಅವಾಗ ಬೇಜಾರಾಗಿತ್ತು, ಯಾಕಂದ್ರೆ ನಾನು ಚಿಕ್ಕ ವಯಸ್ಸಿನಲ್ಲಿ ಇರೋದ್ರಿಂದ ನನಗೆ ಉಣ್ಬೇಕು ತಿನ್ನಬೇಕು ಅಂತ ಆಸೆ ಇತ್ತು. ಅವಾಗ ನಮ್ಮ ಅಕ್ಕರು ಏನು ಹೇಳಿದ್ರು, ಒಂದು ಮಾತು ಹೇಳಿದ್ರು ಅವರು, ನಾನು ಬೆಳಿಗ್ಗೆ ಎರಡು ರೊಟ್ಟಿ ಕೊಡ್ತೇನೆ, ಮಧ್ಯಾಹ್ನ ಒಂದು ರೊಟ್ಟಿ ಕೊಡ್ತೇನೆ, ಸಾಯಂಕಾಲ ರಾತ್ರಿ ಒಂದು ರೊಟ್ಟಿ ಕೊಡ್ತೇನೆ, ಇದನ್ನು ಸೇವನೆ ಮಾಡಿ ಇರಂಗಿರ್ಬೋದು, ಇಲ್ಲ ನಿಮ್ಮೂರಿಗೆ ನೀವು ಹೋಗ್ಬೋದು ಅನ್ನೋ. ನನ್ನ ಉದ್ದೇಶ ಏನಿತ್ತು ಅಂದರೆ ಶಿಕ್ಷಣವನ್ನು ಪಡೀಬೇಕು, ನೌಕರಿ ತಗೊಳ್ಬೇಕು, ನಾನೊಬ್ಬ ಶಿಕ್ಷಕ ಆಗಬೇಕು ಅನ್ನೋದನ್ನು ಅವತ್ತಿನಿಂದಲೇ ನಾನು ಜೀವನ ರೂಪಿಸಿಕೊಂಡು ಅವ್ರು ಕೊಡ್ತಕ್ಕಂಥ ಆಹಾರದಲ್ಲಿಯೇ ತೃಪ್ತಿಯನ್ನು ಪಡೆದು ಅವ್ರ ಮಕ್ಕಳಿಗೆ ಅಕ್ಕಿಯನ್ನು ನೀಡಿ ನನಗೆ ನವಣಕ್ಕಿಯನ್ನು ನೀಡಿದರೂ ಕೂಡ ಅವತ್ತು ಮನಸ್ಸಿಗೆ ಕಷ್ಟ ಆಗಿತ್ತು. ಯಾಕಂದ್ರೆ ನಾನು ಚಿಕ್ಕವನಿದ್ದಾಗ ಹದಿಮೂರನೇ ವರ್ಷದಲ್ಲಿ ನಾನು ಹೇಳೋದೀಗ, ಆದರೂ ಕೂಡ ಅದನ್ನು ಸಹಿಸಿಕೊಂಡಂಥ ಉದ್ದೇಶ ಇಷ್ಟೇ, ನನ್ನ ತಂದೆ ತಾಯಿಯನ್ನು ಸಲಹಬೇಕು, ನನ್ನ ಸಂಸಾರವನ್ನು ನಾನು ರೂಪಿಸ್ಕೊಳ್ಬೇಕು, ನನ್ನ ಜೀವನವನ್ನು ಉತ್ತಮ ಒಂದು ದಾರಿಯಲ್ಲಿ ರೂಪಿಸ್ಕೊಳ್ಬೇಕಾದ್ರೆ ನಾನು ನೌಕರಿ ಸೇರ್ಬೇಕು ಅನ್ನೋ ಒಂದೇ ಒಂದು ಉದ್ದೇಶದಿಂದ ನಾನು ನನ್ನ ಜೀವನವನ್ನು ರೂಪಿಸ್ಕೊಂಡೆ. ಅಲ್ಲಿ ಕೊಡ್ತಕ್ಕಂಥ ನಮ್ಮ ಮಾವನವರು ಕೊಡ್ತಕ್ಕಂಥ ಒಂದು ಶಿಕ್ಷಣ ಏನೈತಲ್ಲ, ಆಚಾರ ವಿಚಾರ ಏನೈತಲ್ಲ, ಯಾಕಂದ್ರೆ ಅವ್ರ ಮನೆಯಲ್ಲಿ ಸ್ವಾಮಿಗಳು ಪ್ರತಿ ಸೋಮವಾರ ಸ್ವಾಮಿಗಳು ಬೇಕು, ಅದನ್ನು ನಾನೇ ನೆರವೇರಿಸ್ಬೇಕು.
ಈ ರೀತಿಯಾಗಿ ನನಗೆ ಪ್ರಾರಂಭದಿಂದನೂ ಸ್ವಾಮಿಗಳು ಸಹವಾಸ ಬೆಳೆದಿದ್ದರಿಂದ ನಂತರ ಬೆಳೆದು ಎಸ್ ಎಲ್ ಸಿವರೆಗೆ ಅಲ್ಲೇ ವಿದ್ಯಾಭ್ಯಾಸವನ್ನು ಮಾಡಿ, ಎಸ್ ಎಲ್ ಸಿ ನಂತರ ಮತ್ತೆ ನಾನು ಕೊಪ್ಪಳಕ್ಕೆ ಟಿ ಸಿ ಎಚ್ ಹೋದೆ. T C H T C H ಮುಗಿಸ್ಕೊಂಡು ಬಂದು ಹತ್ತೊಂಬತ್ತು ನೂರ ಎಪ್ಪತ್ತೊಂದು ಡಿಸೆಂಬರ್ ಇಪ್ಪತ್ತೊಂದರಂದು ನಾನು ಶಿಕ್ಷಕ ವೃತ್ತಿ ಸೇರಿದೆ. ಅದು ಬಳ್ಳಾರಿ ತಾಲೂಕು. ಆ ಬಳ್ಳಾರಿ ತಾಲೂಕಿನ ಶಿಕ್ಷಕ ವೃತ್ತಿ ಸೇರಿದಾಗ ನನಗೆ ಒಂದು ಮನಸ್ಸಿಗೆ ಒಂದು ನೋವು ಆಗ್ತಕ್ಕಂಥ ಒಂದು ಸಂಗತಿ ಏನಂದರೆ, ಅಲ್ಲಿರ್ತಕ್ಕಂಥ ಶಿಕ್ಷಕರು ಸ್ಪಂದನೆ ಕೊಡಲಿಲ್ಲ. ಆ ಶಿಕ್ಷಕರು ನಮ್ಮನ್ನು ಅಪಹಾಸ್ಯ ಮಾಡ್ತಕ್ಕಂಥದ್ದು ಮಾಡಿ ಅವರೆಲ್ಲ ಇದು ಮಾಡ್ತಿದ್ರಲ್ಲ, ಅದಕ್ಕೆ ನನಗೆ ಒಟ್ಟು ನೌಕರಿನೇ ಬೇಡ ಅಂತಂದೇಳಿ ಆ ಟ್ರಂಕ್ ಹೊತ್ಕೊಂಡು ಕೂಡ ನಾನು ಹೊರಗೆ ಬಂದೆ. ಆವಾಗ ನನಗೆ ಮಾರ್ಗದರ್ಶನ ಮಾಡ್ತಕ್ಕಂಥ ಮಲ್ಲಿಕಾರ್ಜುನ ಮೇಷ್ಟ್ರು ಅಂತಂದೇಳಿ ಅವರು ತಮ್ಮ ಮನೆಗೆ ಕರ್ಕೊಂಡು ಹೋಗಿ ಮೂರು ದಿವಸ ಅವ್ರ ಮನೆಗೆ ಇಟ್ಕೊಂಡು ನನ್ನನ್ನು ತಿದ್ದಿ, ಇಲ್ಲಪ್ಪ ಅದೇನಿಲ್ಲ, ಒಂದು ಸ್ವಲ್ಪ ತಲೆ ಕ್ರಾಕ್ ಐತಿ ಬುರಪ್ಪ ಮೇಷ್ಟ್ರದು, ಅದಕ್ಕೆ ನೀವು ಅದು ಏನು ತಿಳ್ಕೊಳಕ್ ಹೋಗ್ಬೇಡ, ಅವ್ರು ಯಾವಾಗ ಅಷ್ಟೇ, ನೀವೇನು ಮಾಡಬೇಡ ತಮ್ಮ, ನೌಕರಿ ಸಿಗೋದು ಕಷ್ಟ ಈಗಿನ ಕಾಲದಾಗ, ನೀನು ಸಿಕ್ಕತ್ತಪ್ಪ ಅಂದ್ರೆ ನೀನು ಇದು ಮಾಡು ಅಂತಂದೇಳಿ ಅವ್ರ ಮಾರ್ಗದರ್ಶನ ಮಾಡಿ ಮೂರು ದಿವಸ ಅವ್ರ ಮನೇಲಿ ಇಟ್ಕೊಂಡು ಮಾಡಿದ್ರಿಂದ ಅವತ್ತಿನಿಂದ ನಾನು ಶಿಕ್ಷಕ ವೃತ್ತಿಯನ್ನು ಇದು ಮಾಡ್ಕೊಂಡು ಸಮಯ ಪ್ರಜ್ಞೆಯನ್ನು ಅವತ್ತಿಂದ ನಾನು ಬೆಳೆಸ್ಕೊಂಡು ಈ ರೀತಿಯಾಗಿ ನಾನು ಒಬ್ಬ ಆದರ್ಶ ಶಿಕ್ಷಕನಾಗಲಿಕ್ಕೆ ನಮ್ಮ ಹೊನ್ನಳ್ಳಿ ಅಪ್ಪನವರು ಒಡೆಯ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು ಮತ್ತು ಈ ಇಟಗಿ ವಿಜಯಪುರ ಜಿಲ್ಲೆ ವಿಜಯಪುರ ಜಿಲ್ಲೆ ಸಿದ್ದೇಶ್ವರ ಶ್ರೀಗಳು, ಆ ಸಿದ್ದೇಶ್ವರ ಶ್ರೀಗಳಲ್ಲಿ ಹದಿನೈದು ದಿವಸ ನನ್ನ ನೈತಿಕ ಶಿಕ್ಷಣಕ್ಕೆ ಬಿಟ್ಟು ಹೋಗಿ ಅಲ್ಲಿ ಅವರು ಆಧ್ಯಾತ್ಮಿಕ ಶಿಕ್ಷಣದ ಜೊತೆಗೆ ನೈತಿಕ ಶಿಕ್ಷಣವನ್ನು ಸಿದ್ದೇಶ್ವರ ಶ್ರೀಗಳು ನಮಗೆ ಪ್ರವಚನ ಮಾಡಿ ನನ್ನ ಮಾರ್ಗದರ್ಶನ ಮಾಡಿ ಜೀವನದಲ್ಲಿ ಬರ್ತಕ್ಕಂಥ ಏರುಪೇರುಗಳನ್ನು, ಜೀವನದಲ್ಲಿ ನೂರ ಎಂಟು ಸಂಸಾರದಲ್ಲಿ ನೂರ ಎಂಟು ಇವು ಬರ್ತವೆ. ನೀನು ಏನೇ ಅಂದ್ರೆ ಅವ್ರು ಏನೇ ಬೈದ್ರಾಗಲಿ ಅಂದ್ರಾಗಲಿ ಜಗಳ ಮಾಡಿದ್ರಾಗಲಿ ನೀನು ಮೌನ ವ್ರತವನ್ನು ನೀನು ಯಾವಾಗ ಕೈಗೊಂಡು ಅವಾಗ ನಿನ್ನ ಜೀವನ ಪಾವನ ಆಕೈತಿ ಅಂತಕ್ಕಂಥ ಒಂದು ಮಾತನ್ನು ನನಗೆ ಅವರು ಕಲಿಸ್ಕೊಟ್ರಲ್ಲ. ಇವತ್ತಿಗೆ ಏನಾದರೂ ಮನೆ ಘರ್ಷಣೆಗಳು ನಡೆದಾಗ ನಾನು ಮೌನಿಯಾಗೇ ಇರ್ತೇನೆ. ಅವ್ರು ಏನೆಲ್ಲ ಮಾಡಿದ್ರು ಆಮೇಲೆ ಅವರಿಗೆ ಅದು ಹೌದು ನಾನು ಮಾಡಿ ತಪ್ಪು ಅನ್ನೋ ಪರಿ ಅವರಿಗೆ ಅರಿವಾದ ಮೇಲೆ ನಾನು ಮಾತಾಡೋಕೆ ಪ್ರಾರಂಭ ಮಾಡ್ತೀನಿ. ಇದರಿಂದ ನನ್ನ ಜೀವನ ಎಷ್ಟು ಪಾವನವಾಗಿದ್ದೇ ಹೊರತು ಇವತ್ತಿನಿಂದ ಅವಾಗ ಹದಿಮೂರನೇ ವರ್ಷದಿಂದ ನಾನು ಏನು ಪಾಲನೆ ಮಾಡ್ಕೊಂತ ಬಂದಿದ್ದೆ, ಯೋಗ, ಧ್ಯಾನ, ಇವು ನನ್ನ ಜೀವನದ ಆರೋಗ್ಯವನ್ನು ಇವತ್ತಿಗೂ ಇವತ್ತಿಗೆ ನಾನು ಎಪ್ಪತ್ತೆಂಟು ವರ್ಷಕ್ಕೆ ಬಂದರೂ ಕೂಡ ಆಸ್ಪತ್ರೆ ಸೇರಿಲ್ಲ. ಆಸ್ಪತ್ರೆ ಇಲ್ಲ. ಏನಾದರೂ ಆಯಿತು ಅಂದರೆ ಮುಂಜಾನೆಯಿಂದ ರಾತ್ರಿವರೆಗೂ ನಿರಾಹಾರ ಆಗಿದ್ದು ನಾನು ಅದನ್ನು ಪರಿಹಾರ ಮಾಡ್ಕೊಂಡ್ಬಿಡ್ತೇನೆ. ಈ ರೀತಿಯಾಗಿ ಔಷಧ ಕಂಠದಾಗಲಿ ನಾನಾ ಡಾ ರೀತಿಯ ಡಾಕ್ಟರ್ ತಲೆ ಹೋಗೋದಾಗಲಿ ಯಾವುದೇ ಇಲ್ಲ. ಮನೆ ವೈದ್ಯರನ್ನು ಇದು ಮಾಡ್ಕೊಂಡು ಈಗ ನೆಗಡಿ ಆಯಿತು ಅಂದರೆ ಶುಂಠಿ ಕಾಫಿ ಕುಡಿತಕ್ಕಂಥದ್ದು, ಶುಂಠಿ ಬೆಲ್ಲ ಇದು ಮಾಡ್ತಕ್ಕಂಥದ್ದು, ಈ ರೀತಿ ಇಂಥವನ್ನೆಲ್ಲ ನಾವು ಬಳಸ್ಕೊಂಡು, ಬೆಳ್ಳುಳ್ಳಿ ಇಂಥವನ್ನೆಲ್ಲ ಬಳಸ್ಕೊಂಡು ನಾನು ನನ್ನ ಆರೋಗ್ಯವನ್ನು ನಾನು ಇವತ್ತಿಗೆ ಕಾಪಾಡ್ಕೊಂಡು ಬಂದಿದ್ದೀನಿ. ಈ ರೀತಿಯಾಗಿ ಜೀವನದಲ್ಲಿ ನೆಮ್ಮದಿ ಅನ್ನೋದು ಬೇಕು ಅಂತಂದು ಹೇಳಿದ್ರೆ ಆಸೆಯನ್ನು, ಸ್ವಾರ್ಥವನ್ನು ಬಿಡಬೇಕು. ಸ್ವಾರ್ಥ ಎಲ್ಲಿರ್ತೈತಿ ಅಲ್ಲಿ ಪ್ರೀತಿ ಗೌಣ ಆಗತ್ತೆ. ಯಾಕಂದರೆ ಇದು ಜೀವನ ಖಾಲಿ ಬಾಟ್ಲಿ ಇದ್ದಂಗೆ. ಖಾಲಿ ಬಾಟ್ಲಿ ಒಗೆದ್ಬಿಟ್ರೆ ಅದಕ್ಕೇನು ಬೆಲೆ ಇಲ್ಲ, ಎಲ್ಲ ಇದಾಗಿ ಹೋಗ್ಬಿಡ್ತೈತಿ. ಅದೇ ಖಾಲಿ ಬಾಟ್ಲ್ಯಾಗ ನೀರು ತುಂಬಿ ನಾವು ಅದನ್ನು ಮಾಡಿದ್ವಿ ಅಂತಂದರೆ, ಮಿನರಲ್ ವಾಟರ್ ಮಾಡಿದ್ವಿ ಅಂದ್ರೆ ಅದು ಇಪ್ಪತ್ತು ರೂಪಾಯಿ ಬೆಲೆ ಬರ್ತದೆ. ಅದೇ ಬಾಟ್ಲ್ಯಾಗ ಆಕಳದ ಹಾಲು ಬಟ್ ಹೈನ ಹಾಲನ್ನು ನಾವು ತುಂಬಿಟ್ರೆ ಅದು ಐವತ್ತು ರೂಪಾಯಿ ಬರ್ತದೆ. ಅದೇ ಬಾಟ್ಲ್ಯಾಗ ತುಪ್ಪ ತುಂಬಿದರೆ ಅದು ಏಳೆಂಟುನೂರು ರೂಪಾಯಿ ಬರ್ತದೆ. ಹಂಗೆ ಯಾಕೆ ಇದನ್ನು ಹೇಳ್ತೀನಿ ನಿಮಗೆ ಅಂದ್ರೆ, ಜೀವನದಲ್ಲಿ ಮೌಲ್ಯವನ್ನು ನಾವು ಬೆಳೆಸ್ಕೊಂತ ಬರೋದ್ರಿಂದ ಮನುಷ್ಯನ ಜೀವನಕ್ಕೊಂದು ಬೆಲೆ ಬರ್ತೈತಿ. ಆವಾಗ ಮನುಷ್ಯನಿಗೆ ಬೆಲೆ ಸಿಗ್ತೈತಿ. ಇಲ್ಲ ಅಂತಂದ್ರೆ ಆ ಮೌಲ್ಯ ಬೆಳೆಸಿರಲಿಲ್ಲ ಅಂತಂದರೆ ಬೆಲೆ ಇರೋದಿಲ್ಲ, ಏನಿರೋದಿಲ್ಲ, ಖಾಲಿ ಬಾಟ್ಲಿಗೆ ಹೋಗ್ಬಿಡ್ತದೆ ಜೀವನ ಅನ್ನೋದು.
ಈಗ ಮೌಲ್ಯ ಅಂತೇವಲ್ಲ ಸರ್, ಈಗ ನೀವು ಈ ತರ ಹಿಂಗ್ ಬಳಸ್ಕೊಂಡ್ ಬಂದ್ರೆ, ಬಟ್ ನಿಮ್ಮ ಜೀವನದಲ್ಲಿ ಏರು ಇಳುವುಗಳು ಬರ್ತವೆ. ಈಗ ಮದುವೆ ಅಂತ ಆಗ್ತೀರಿ, ಆವಾಗ ಮತ್ತೊಂದು ಜೀವನ ನಿಮ್ ಜೊತೆಗೆ ಜೊತೆ ಆಗುತ್ತೆ, ಆಮೇಲೆ ಮಕ್ಕಳು ಅಂತ ಆಗ್ತಾರೆ, ಆವಾಗ ಅವರು ಈಗ ನಿಮ್ಮ ಹೆಂಡತಿಯ ವಿಚಾರಗಳು, ನಂತರ ಜನರೇಷನ್ ಅಲ್ಲಿ ಬಂದಂತಹ ಮಕ್ಕಳ ವಿಚಾರಗಳು, ಅವಾಗ್ಲಿಂದನೂ ಹಿಡಿದು ಇದೇ ಸಮಾನ ಸ್ಥಿತಿಯನ್ನ ಸಮತೋಲನವನ್ನ ಕಾಯ್ದುಕೊಂಡು ಬಂದಿದ್ದಿರಲ್ಲ, ಅದು ಹೆಂಗ ಅಂತ?
ಅದು ಹೆಂಗೆ ಅಂತಂದ್ರೆ ಇಷ್ಟೇ, ನಾನು ಒಂದು ಮಾತು ನಿಮಗೆ ಹೇಳಿದೆ, ಸ್ವಾರ್ಥವನ್ನು ಬಿಡಬೇಕು.
ಹ್ಮ್
ನಂದು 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 ನನಗಿರಲಿ ನನಗಿರಲಿ ನನಗಿರಲಿ, ಸಂಪತ್ತನ್ನು ಹಂಚಿ ತಿನ್ನೋದ್ರಲ್ಲೇ ಇರೋದು ಸುಖ.
ಹ್ಮ್
ನನ್ನ ಸಂಬಳವನ್ನು ಹಂಚಿ ತಿನ್ನಬೇಕು. ಹಂಚಿ ತಿನ್ನಬೇಕಂದ್ರೆ ಹೆಂಡ್ರ ಮಕ್ಳಿಗೆ ಎಲ್ಲರಿಗೆ ಅದು ಸಮಾನವಾಗಿ ಹೋಗ್ಬೇಕು. ಹಂಚಿ ತಿನ್ಬೇಕಂದ್ರೆ ಎಲ್ಲರೂ ಇದು ಮಾಡ್ಕೊಂಡು ಈ ಬೇಪಕಿರಾಗಿ ಮಾಡಬೇಕು ಅಂತಕ್ಕಂಥದ್ದಲ್ಲ. ಸಮಾನವಾಗಿ ನಾವು ಅವ್ರನ್ನ ನೋಡ್ತಕ್ಕಂಥ ದೃಷ್ಟಿ. ಅವರಲ್ಲಿ ಏನಾದರೂ ವ್ಯತ್ಯಾಸಗಳು ಇರ್ತವೆ, ಇಲ್ಲ ಅಂತಲ್ಲ. ಅವ್ರ ವ್ಯತ್ಯಾಸಗಳು ಹೇಳಿದಾಗ ಅದರಿಂದ ಏನಾದರೂ ಮನಸ್ತಾಪ ಅವ್ರಿಗೆ ಆದಾಗ ಅವ್ರು ಏನಾದರೂ ಅಂದರೂ ಕೂಡ ಅದನ್ನು ನಾವು ಪ್ರಾಂಜಲ ಮನಸ್ಸಿನಿಂದ ಹೇಳಬೇಕು.
ಮಕ್ಕಳು ಅವ್ರದ್ದು ಇನ್ನೊಂದು ಜನರೇಷನ್, ಇನ್ನೊಂದು ತಲೆಮಾರು. ಈಗ ಅವ್ರು ಏನೋ ನಿರೀಕ್ಷೆ ಮಾಡ್ತಾರೆ, ಅವ್ರಿಗೆ ಗೊತ್ತಿಲ್ಲ ಈಗ ನಮ್ಮಪ್ಪ ಯಾಕೆ ಹಿಂಗ ನಮ್ಮನ್ ಬಿಗೆ ಇದನ್ ಮಾಡ್ತಾ ಇದಾರೆ ಅಥವಾ ಇದೇ ಚೌಕಟ್ಟಿನಲ್ಲಿ ಜೀವನ ಮಾಡ್ಬೇಕು ಹಿಂಗ ಅಂತ ಅಂದಾಗ ನೀವು ನಿಮ್ಮ ಸಿದ್ಧಾಂತಗಳನ್ನ ಒಂದು ರೀತಿಯಲ್ಲಿ ರೂಢಿಸ್ಕೊಂಡ್ ಬಂದಿರ್ತೀರಿ. ಅವಾಗ ಹೆಂಗ ವಿಚಾರಗಳಲ್ಲಿ ವೈರುಧ್ಯ ಉಂಟಾದಾಗ ಅದನ್ನ ಹೇಗೆ ನೀವು ಬ್ಯಾಲೆನ್ಸ್ ಮಾಡಿದ್ರಿ?
ಈಗ ನೋಡ್ರಿ, ಈಗ ಏನಾಗೈತೆ ಅಂತಂದು ಹೇಳಿದ್ರೆ ಮಕ್ಕಳನ್ನ ಬೆಳೆಸ್ತಕ್ಕಂಥ ರೀತಿ ಏನೈತಲ್ಲ, ಆ ಮಕ್ಕಳು ಚಿಕ್ಕ ಇದ್ದಾಗ ಈ ಇದ್ದಾಗ ಆ ಮಕ್ಕಳಿಗೆ ನಾನು ಅರ್ಧ ಅರ್ಧ ಬಿಸ್ಕತ್ ಕೊಡ್ತಿದ್ದೆ. ಯಾಕಂದರೆ ನನ್ನದು ನೂರು ರೂಪಾಯಿ ಸಂಬಳ, ನೂರು ರೂಪಾಯಿ ಸಂಬಳದಲ್ಲಿ ತಂದೆ ತಾಯಿಗಳನ್ನು ಸಲಹಬೇಕು, ನಾನು ಸಂಸಾರವನ್ನು ನಡೆಸಬೇಕು. ಇಷ್ಟೆಲ್ಲ ಎರಡನ್ನೂ ನಾನು ಬ್ಯಾಲೆನ್ಸ್ ಮಾಡ್ಕೊಂತ ಬಂದು ಇನ್ನೂ ಹದಿನೈದು ಇಪ್ಪತ್ತು ರೂಪಾಯಿ ಉಳಿಸ್ತಿದ್ದೆ. ಹೆಂಗೆ ಉಳಿಸ್ತಿದ್ದೆ ಅಂದರೆ ಮಕ್ಕಳಿಗೆ ಇವತ್ತೇನು ತಿಂದರೂ ಇಲ್ಲ ಅನಿಸ್ತತ್ತು. ಆ ಮಕ್ಕಳಿಗೆ ಅರ್ಧ ಅರ್ಧ ಬಿಸ್ಕತ್ ಕೊಡ್ತಿದ್ದೆ. ಮುಂಜಾನೆ ಅರ್ಧ ಬಿಸ್ಕತ್ತು, ರಾತ್ರಿ ಅರ್ಧ ಬಿಸ್ಕತ್ತು. ಯಾಕಂದ್ರೆ ಒಂದು ಕೊಟ್ಟರೆ ನನ್ನ ಸಂಪನ್ಮೂಲ ಅಷ್ಟು ಇದೇ ಇಲ್ಲ. ಆ ಆ ಬಿಸ್ಕತ್ ಯಾಕೆ ಅಷ್ಟು ಅರ್ಧ ಅರ್ಧ ಕೊಡ್ತಿದ್ದೆ ಅಂದರೆ ಮಕ್ಕಳಿಗೆ ಜೀವನದ ಕಷ್ಟ ಗೊತ್ತಾಗಲಿ. ಒಬ್ಬ ಶಿಕ್ಷಕ ಇಷ್ಟು ನಾಲ್ಕು ಮಗ ಮೂವ ಮೂವರು ಮಕ್ಕಳನ್ನು ತನ್ನ ಸಂಸಾರವನ್ನು ಮತ್ತು ತಂದೆ ತಾಯಿಗಳನ್ನು ಸಲಹಬೇಕಾದ್ರೆ, ಅಣ್ಣ ತಮ್ಮನ್ನು ಸಲಹಬೇಕಾದ್ರೆ ಅದಕ್ಕೆ ಸಂಪನ್ಮೂಲ ಇದ್ದರೆ ಮಾತ್ರ ಸಾಧ್ಯ.
ಹ್ಮ್
ಆ ಸಂಪನ್ಮೂಲದ ಕ್ರೋಢೀಕರಣ, ಆ ಸಂಪನ್ಮೂಲ ವಿನಿಯೋಗ ಮಾಡೋಕ್ಕಾಗಿಯೇ ನಾವು ಮಕ್ಕಳಿಗೆ ಮೊದಲಿನ ಪ್ರೀತಿ ತೋರಿಸೋದ್ರ ಜೊತೆಗೆ ಕಷ್ಟದ ಜೀವನ ಎಂದು ಏನು ಅನ್ನೋ ಒಂದು ಪಾಠವನ್ನು ನಾವು ಮಕ್ಕಳಿಗೆ ಕಲಿಸಿದರೆ ಮುಂದೆ ಅವ್ರ ಜೀವನದಲ್ಲಿ ಅದು ರೂಪುಗೊಳ್ತದೆ.
ಹ್ಮ್. ಈಗ
ಈಗ ನಾವು ಆಗ ಮಕ್ಕಳಿಗೆ ಅವ್ರು ಕೇಳಿ ಕೇಳಿದ ಕೊಡೋದೇನು ಬಟ್ಟೆ, ಆಸ್ಪತ್ರೆ ಮುಂದೆ ಮಾರ್ತಕ್ಕಂಥ ಫುಟ್ಪಾತ್ ಮೇಲೆ ಮಾರ್ತಕ್ಕಂಥ ಬಟ್ಟೆ ತಗೊಂತಿದ್ವಿ ನಾವು.
ಹ್ಮ್.
ಆ ಮಕ್ಕಳು ದೊಡ್ಡವಾಗವರೆಗೂ ಅದೇ ಬಟ್ಟೆ ಇದು ಮಾಡಿದೆ. ಒಂದು ಒಂದು ವರ್ಷನೂ ನಾನು ಅಂಗಡಿಯಾಗ ಹೋಗಿ ಬಟ್ಟೆ ಕೊಂಡಿಲ್ಲ.
ಈಗ ನಿಮ್ಮ ವಿಚಾರಗಳು ಇನ್ನೂ ಅವು ಸಣ್ಣ ಮಕ್ಕಳಲ್ಲ ಸರ್, ಅವಾಗ ಅವ್ರಿಗೇನು ಅರ್ಥ ಆಗ್ತಿರಲ್ಲ. ಅವ್ರು ಅದನ್ನ ಆ, ಸ್ವೀಕಾರ ಮಾಡ್ತಿದ್ರ ಅಥವಾ ನಮ್ಮಪ್ಪ ಮಾಡೋದು ಒಳ್ಳೇದಿದೆ ಅದು ಅರ್ಥ ಆಗ್ತಿತ್ತ ಅವ್ರಿಗೆ?
ಸ್ವೀಕಾರ ಮಾಡೋ ಮಾಡ್ತಾರಿಲ್ಲ ನಾನು ನಿರೀಕ್ಷೆ ಮಾಡೋಂಗಿಲ್ಲ.
ಹಾ ಹಾ.
ಯಾಕಂದರೆ ಅವ್ರು ನಿರೀಕ್ಷೆ ಮಾಡಿದ್ರು ಅಪ್ಪ ಏನು ಮಾಡ್ತದಾನೆ ಅದು ಅನುಕರಣೆ ಮಾಡ್ತಕ್ಕ ಶಕ್ತಿ ಆ ಮಕ್ಕಳಲ್ಲಿ ಇರ್ತೈತಿ.
ಹ್ಮ್
ನಾನೇನಾದರೂ ಹೈಫೈ ಜೀವನ ಮಾಡಿ ಆ ಮಕ್ಕಳಿಗೆ ಏನಾದರೂ ಸ್ವಲ್ಪ ಅನುಕರಣೆ ಮಾಡಿದೆ ಅಂತ ಅಂದಾಗ ಆ ಮಕ್ಕಳು ವ್ಯತಿರಿಕ್ತ ಯೋಚನೆ ಮಾಡ್ತಾರೆ.
ಹ್ಮ್
ನಾನು ಅದೇ ಮಾಡ್ಬೇಕಲ್ಲ. ಈಗ ಮಕ್ಳು ನಾನು ತಿಂದದ್ದನ್ನು ಅವ್ರ ಮಕ್ಕಳು ತಿನ್ನಬೇಕು.
ಹ್ಮ್
ನಾನು ಹೊರಗಡೆ ತಿಂದು ಬಂದು ಎಲ್ಲ ಇದು ಮಾಡ್ಕೊಂಡು ಹೋದ್ರು ಹೊರಗಡೆ ಒಂದು ಅರ್ಧ ಕಪ್ ಕಾಫಿ ಕೂಡ ಕುಡಿಯೋದಿಲ್ಲ ಅನ್ನೋದು ಮಕ್ಕಳಿಗೆ ಗೊತ್ತಿರುತ್ತೆ.
ಹ್ಮ್ ಹ್ಮ್
ನನ್ನ ನೈತಿಕತೆ ಬಗ್ಗೆ ಮಕ್ಕಳಿಗೆ ಚೆನ್ನಾಗಿ ಅರಿವಿತ್ತು.
ಹ್ಮ್
ಇದರಿಂದ ಆ ಮಕ್ಕಳು ಏನಂದ್ರೆ ಯಾವುದೇ ಒಂದು ಇರ್ತಕ್ಕಂಥ ಒಂದು ಭೇದ ಭಾವನ ಆ ಮಕ್ಕಳಿಗೆ ಮಾಡಿಲ್ಲ. ಇವತ್ತಿಗೆ ಆ ಮಕ್ಕಳು ಹೇಳೋದ್ ಕೂಡಲೇ ಹೇಳ್ತಾರೆ, ನಮ್ಮ ಶರಣಪ್ಪ ಅರ್ಧ ಅರ್ಧ ಬಿಸ್ಕತ್ ಕೊಟ್ಟಿದ್ದಾರೆ ಸ ಇವತ್ತು ಮೂರು ಸಾವಿರ ನಾಲ್ಕು ಸಾವಿರ ರೂಪಾಯಿ ಬರೀ ಬಿಸ್ಕತ್ ತರ್ತಾನೆ ನಾವು.
ಹ್ಮ್ ಹ್ಮ್
ಏನು ರೀ ತಮ್ಮ ಈ ರೀತಿ ಮಾಡ್ತೀಯಲ್ಲ ಹೆಂಗಂತ. ಅಪ್ಪಾಜಿ ನಿಮ್ಮ ಕಾಲ ಹಂಗಿತ್ತು, ನಿಮ್ಮ ಸಂಪನ್ಮೂಲ ಆಟಿತ್ತು, ಈಗ ನಾನು ಒಂದೂವರೆ ಲಕ್ಷ ತಗೊಂತೀನಿ, ಮತ್ತು ಇದು ಅದ್ರ ತಕ್ಕಂಗೆ ನಾನು ಜೀವನ ಮಾಡಬೇಕಲ್ಲ, ರೂಪಿಸ್ಕೋಬೇಕಲ್ಲ ಅಂತ.
ಹ್ಮ್
ನಿಮ್ಮ ಇಷ್ಟ, ಏನಾರ ಮಾಡ್ತೀರಪ್ಪ, ನಿಮಗೆ ಬಿಟ್ಟಿದ್ದು ಅಂತ. ಈ ರೀತಿಯಾಗಿ ನಾವೇನು ಮಕ್ಕಳಿಗೆ ಉಳಿತಾಯದ ಬಗ್ಗೆ ನಾವು ತಿಳಿಸ್ತಾ, ಉಳಿತಾಯದ ಬುದ್ಧಿ ನಮ್ಮ ವೃದ್ಧಿ, ನಮ್ಮ ವೃದ್ಧಿ ದೇಶದ ಅಭಿವೃದ್ಧಿ, ಈ ಭಾವನೆ ಮಕ್ಕಳಲ್ಲಿ ಮೂಡಿಸ್ಬೇಕು.
ಹ್ಮ್
ಈ ರೀತಿಯಾಗಿ ದೇಶದಾಗ ಅವರು ಇದನ್ನೆಲ್ಲ ಮಾಡ್ಕೊಂತ ನಾನೇನು ಆಸ್ತಿ ಮಾಡಿದೆ, ಇಲ್ಲಿ ಸೈಟ್ ತಗೊಂಡು ಮೂರು ಮನೆ ಕಟ್ಟಿಸಿ ಎಲ್ಲಿ ಹೋದ್ರೂ ಯಾವ ಥರ ಹೋದ್ರೂ ಒಟ್ಟು ನಾನು ಇಲ್ಲಿ ತಿಂಡಿ ತಿನ್ನಂಗಿಲ್ಲ, ಊಟ ಮಾಡೋಂಗಿಲ್ಲ. ಏನು ಮಾಡಿದ್ರು ಮನೆಗೆ ಮಾಡಬೇಕು. ತಿಂಡಿ ಏನು ಬೇಕು ಮನೆ ಮಾಡ್ಸ್ಕೊಂಡು ಎಲ್ಲರೂ ಜುಂಡು ಕೂತ್ಕೊಂಡು ತಿನ್ಬೇಕಾ ಹೊರತು ನಾನು ಒಬ್ಬತ್ತನೇ ಹೋಗಿ ಮಜಾ ಮಾಡ್ಕೊಂಬಂದು ಇದು ಮಾಡಿದರೆ ಅದು ಮಕ್ಕಳಲ್ಲಿ ಆಗಲಿ ಹೆಂಡರಲ್ಲಿ ಆಗಲಿ ಒಂದು ವ್ಯತಿರಿಕ್ತ ಪರಿಣಾಮವನ್ನು ಬೀರ್ತದೆ.
ಹ್ಮ್
ಈತನ ಹಿಂಗದನಲ್ಲ, ನಾವು ಹಂಗೆ ಇರಬೇಕು ಅನ್ನೋ ಭಾವನೆ ಮೂಡಿಸ್ಬೇಕು ಅನ್ನೋ ಒಂದು ಉದ್ದೇಶದಿಂದ ನನ್ನ ಜೀವನವನ್ನು ರೂಪಿಸ್ಕೊಂಡೆ. ನನ್ನ ಜೀವನದಲ್ಲಿ ಎರಡೇ ಎರಡು ವಚನಗಳನ್ನು, ಸರ್ವಜ್ಞ ವಚನಗಳನ್ನು ನಾನು ಪಾಲಿಸ್ತಾ ಬಂದೀನಿ. ಇವತ್ತಿಗೆ ಅವೇ ವಚನಗಳು ನನಗಿದ್ದಾವೆ.
ಯಾವ ಸರ್?
ಅವು ಯಾವುವು ಅಂತಂದು ಹೇಳಿದರೆ, ಬಂಧುಗಳು ಆದವರು ಬಂದುಂಡು ಹೋಗುವರು, ಬಂಧನವ ಕಳೆಯಲರಿಯರ ಗುರುವಿಗಿಂತ ಅಧಿಕ ಬಂಧುಗಳುಂಟೆ ಸರ್ವಜ್ಞ ಅನ್ನೋದು ಒಂದು ವಚನ. ಎರಡನೇ ವಚನ, ಕೊಟ್ಟದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟದ್ದು ಕೆಟ್ಟಿತನ ಬೇಡ ಮೂರ್ಖ ಮುಂದೆ ಕಟ್ಟಿಟ್ಟ ಬುತ್ತಿ ಸರ್ವಜ್ಞ. ಈ ವಚನದಿಂದ ನಾನು ದಾನ ಧರ್ಮ ಪರೋಪಕಾರ ಮಾಡಿ ಮಾಡೋದನ್ನು ನಾನು ರೂಢಿಸ್ಕೊಂಡೆ ಹೊರತು ದುಡಿಮೆಯ ಒಂದಂಶ ಧರ್ಮಕ್ಕಿರಲಿ. ನಾನು ಪ್ರ ನೌಕರಿ ಪ್ರಾರಂಭ ಮಾಡಿದಾಗ ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ನಾನು ನೌಕರಿ ಪ್ರಾರಂಭ ಮಾಡಿದಾಗ ಐದು ರೂಪಾಯಿನ ಧರ್ಮಕ್ಕಾಗಿ ತೆಗೆದಿಡ್ತಿದ್ದೆ. ಇವತ್ತಿಗೆ ನನ್ನ ಸಂಬಳ ಹೆಚ್ಚಿಗೆ ಹಾಕ್ಯಂತ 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 ಬಂದಂಗಲ್ಲ, ಇವತ್ತಿಗೆ ನಾನು ಎಪ್ಪತ್ತೇಳು ವರ್ಷಕ್ಕೆ ಬಂದರೂ ಕೂಡ ಪ್ರತಿ ತಿಂಗಳು ಒಂದು ಸಾವಿರ ರೂಪಾಯಿ ಅದನ್ನು ಆರ್ ಡಿ ಮಾಡಿ ಅದರಿಂದ ಬರ್ತಕ್ಕಂಥ ದುಡ್ಡನ್ನು ನಾನು ಅದೇ ಉದ್ದೇಶಕ್ಕೆ ಧರ್ಮ ದಾನ ಧರ್ಮಕ್ಕಾಗಿಯೇ ಬಳಸಬೇಕು, ಇದನ್ನ ಎದಕ್ಕೂ ಬಳಸಂಗಿಲ್ಲ. ನಾನು ಏನೇ ಒಂದು ಯೋಚನೆ ಮಾಡಿದರೂ ಕೂಡ ಇದು ಮಕ್ಕಳಿಗೆ, ಇದು ಸುಜಾತಾಗ, ಇದು ಮಂಜಿಗೆ, ಇದು ಶರಣಪ್ಪ, ಅವ್ರಿಗೆ ಬಳಸಬೇಕು, ಅವ್ರ ವಿದ್ಯಾಭ್ಯಾಸಕ್ಕೆ ಬಳಸಬೇಕು, ಅವ್ರ ಏಳಿಗೆಗೆ ಬಳಸಬೇಕು. ಸುಜಾತಂದೋಗಿ ಮಂಜುಳಂದು ಮಾಡೋದಾಗಲಿ, ಮಂಜುಳಂದೋಗಿ ಶರಣಪ್ಪ ಮಾಡೋದಾಗಲಿ ಅದಾಗಬಾರ್ದು. ಯಾಕಂದ್ರೆ ಮ ನಮ್ಮಲ್ಲಿ ಒಂದು ದೃಢ ನಿರ್ಧಾರ ಇರಬೇಕು. ಹಿಂಗೆ ಮಾಡೋದ್ರಿಂದ ಆ ಎಲ್ಲರ ಏಳಿಗೆಯೂ ಸಾಧ್ಯ ಆಗ್ತದೆ. ಆದರೆ ನಾವು ಇವತ್ತು ಏನು ಮಾಡ್ತೀವಿ ಅಂದರೆ, ನನ್ನ ಹತ್ರ ಇಷ್ಟೈತಿ, ನಾನೇನು ಮಾಡಬಲ್ಲೆ ಅಂದ್ರೆ ಅವ್ರಿಗೊಂದಿಟ್ಟು ಇವ್ರಿಗೊಂದಿಟ್ಟು ಇವ್ರಿಗೊಂದು ಹೇಳ್ಬೇಕು. ಅದು ಏನು ಮಾಡ್ತೀವಿ, ಇಡೋದಿಟ್ಬಿಡ್ತೀವಿ. ಆಮೇಲೆ ಬಳಸೋ ಹೊತ್ನ್ಯಾಗ ಅವ್ರದ್ದು ಇವ್ರಿಗೆ, ಇವ್ರದ್ದು ಅವ್ರಿಗೆ, ಎಲ್ಲ ಹೋಗಿದ್ದು ಏನೋ ಒಂದು ಮಾಡ್ಕೊಂಡು ನಾವು ಸ್ವಂತಕ್ಕೆ ಬಳಸ್ಕೊಂಡ್ಬಿಡ್ತೀವಿ. ಹಿಂಗಾದಾಗ ಅದು ಸಾರ್ಥಕತೆ ಆಗೋದಿಲ್ಲ. ಈ ಒಂದು ಯೋಜನೆ ನೀವೇನೇ ಯೋಚನೆ ಮಾಡಿ ಪೂರ್ವ ನಿರ್ಧಾರಿತವಾಗಿ ಒಂದು ನಿರ್ಧಾರದಿಂದ ಮಾಡಿದಾಗ ಮಾತ್ರ ಅದರಿಂದ ಸಾರ್ಥಕತೆಯನ್ನು ಕಾಣ್ತೀವಿ.
ಹ್ಮ್ ಹ್ಮ್ ಸರ್, ನಿಮ್ಮ ಸ್ಕೂಲಲ್ಲಿ ಮಾಡ್ತಾ ಇದ್ದ ಸಬ್ಜೆಕ್ಟ್ ಯಾವುದು ಸರ್?
ನನ್ನ ಸ್ಕೂಲ್ನಲ್ಲಿ ಇಂಗ್ಲೀಷು, ಕನ್ನಡ.
ಹಾಂ ಹಾಂ ಆದರೆ ಎಕನಾಮಿಕ್ಸ್ ಭಾಳ.
ನಂದು ಓದಿರ್ತಕ್ಕಂಥದ್ದು ಅರ್ಥಶಾಸ್ತ್ರ, ಉಳಿಕೆ, ಬಳಕೆ, ಗಳಿಕೆ.
ಹಾಂ ಹಾಂ ಹಾಂ
ಇದ್ರ ಬಗ್ಗೆ ನಾನು ನನ್ನ ಸ್ನೇಹಿತರನ್ನು ತಿದ್ದೀವಿ, ನನ್ನ ಜೀವನನೂ ನಾನು ಸುಧಾರಿಸ್ಕೊಂಡೀನಿ.
ಹ್ಮ್ ಹ್ಮ್
ಇವತ್ತು ನನಗೆ ಬರ್ತಕ್ಕಂಥ ಒಂದು ಆದಾಯದಲ್ಲಿ ನಾನು ಏನು ಮಾಡಿ ಇದು ಮಾಡಬಹುದು.
ಹ್ಮ್
ನನಗಿರ್ತಕ್ಕಂಥ ಮೂರು ಜನ ಮಕ್ಕಳು,
ಹ್ಮ್
ನಾನು ಗಂಡ ಹೆಂಡತಿ ಜೀವನ, ಇದಕ್ಕೆ ನಾನು ಏನಾದರೂ ಮಾಡೋಕ್ಕೆ ಸಾಧ್ಯತೆ ಐತೇನು? ಈ ರೀತಿಯಾಗಿ ಮಾಡಿ ನನ್ನ ಸಂಬಳವನ್ನು, ನನ್ನ ಪೆನ್ಷನ್ನನ್ನು ನಾನು ನಾಲ್ಕು ಭಾಗ ಇವತ್ತಿಗೆ ಮಾಡ್ತಾ ಇರ್ತೇನೆ. ಮಾಡಿ ಆ ಮಕ್ಕಳಿಗೆ ಒಂದು ಸೈಟ್ ಕೊಡಿಸೋದಾಗಲಿ, ಆ ನಂತರ ಹೆಣ್ಮಕ್ಳಿಗೆ ಅವರ ಆರೋಗ್ಯ ದೃಷ್ಟಿಯಿಂದಾಗಲಿ ಇದಾಗಲಿ ಪ್ರತಿಯೊಬ್ಬರಿಗೂ ಸಮಾನವಾಗಿ ಕಾಣ್ಬೇಕಂತ ತಿಳ್ಕೊಂಡು ಎಲ್ಲ ಮಕ್ಕಳಿಗೆ ಬಂತು, ಹೆಂಡತಿಗೆ ಬಂತು. ಐದೈದು ಲಕ್ಷ ರೂಪಾಯಿ ಎಫ್ ಡಿ, ನೂರು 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 ನೂರ ಮೂವತ್ತು ಗ್ರಾಮ್ ಬಂಗಾರ ಕೊಡ್ತಾ ಈಗ ಎಲ್ಲ ಮಕ್ಕಳು ಸಂತೃಪ್ತಿಯಿಂದ ಅದಾರ.
ಹ್ಮ್ ಹ್ಮ್
ಆದ್ರೆ ಒಬ್ಬ ಮಗಳಿಗೆ ಮಾತ್ರ ಮನೆ ಇಲ್ಲ ವಾಸಕ್ಕೆ. ಆಕೆಗೆ ಹೆಂಗಾದ್ರೂ ಮಾಡಿ ನನ್ನ ಜೀವ ಇರೋದ್ರೊಳಗಾಗಿ ನಾನು ಸ್ವಂತ ಮನೆ ಮಾಡಿಕೊಡ್ಬೇಕು ಅನ್ನೋ ಒಂದು ಯೋಜನೆಯನ್ನು ಹಾಕ್ಕೊಂಡು ಈಗ ನಾನು ಅದನ್ನು ಕಾರ್ಯಪ್ರವೃತ್ತರಾಗೇನಿ. ಅದು ಯಶಸ್ವಿ ಕಾಣ್ತೀನೋ ಇಲ್ಲ ಅನ್ನೋದು ಆ ಭಗವಂತನಿಗೆ ಗೊತ್ತು.
ಈಗ ಈ ಕಡೆ ನೀವು ದಾನ ಮಾಡಿರ್ತಕ್ಕಂಥದ್ದು ನಾನು ಹೇಳಿದೆ. ಈಗ ಗವಿ ಮಠಕ್ಕಾಗಿರ್ಬೋದು, ಆಮೇಲೆ ಬಣಜಿಗ ಸಮಾಜಕ್ಕಾಗಿರ್ಬೋದು, ಬಸವಲಿಂಗ ಶರಣರ ಮಠಕ್ಕಾಗಿರ್ಬೋದು. ಓಕೆ, ಇಲ್ಲಿ ನೀವು ಮನಸ್ಸು ಮಾಡಿದ್ದೆ ಅಂದ್ರೆ ಕುಟುಂಬಕ್ಕಿರ್ಲಿ ಅಂತೇಳಿ ನಿಮ್ಮ ಮಗಳಿಗೆ ಮನೆ ಕಟ್ಟಿಸ್ಬೇಕು ಅನ್ನುವಂತ ಉದ್ದೇಶದಲ್ಲಿ ಇದನ್ನ ಅಲ್ಲಿಗೆ ಬಳಸ್ಬೋದಾಗಿತ್ತು ನೀವು. ಆದ್ರೆ ನೀವು ಹಾಕೊಂಡಂತ ಸಿದ್ಧಾಂತ ಇದೆಯಲ್ಲ, ಅದೇ ಪ್ರಕಾರ ಇದು ದಾನಕ್ಕೆ ಅಂತ ಇಟ್ಟಿರ್ತಕ್ಕಂಥದ್ದನ್ನ ದಾನಕ್ಕೆ ಬಳಸುವಂತಹ ಒಂದು ಬಿಗಿತನವನ್ನ ನೀವು ಇಲ್ಲಿ ತೋರಿಸಿದ್ರಿ ಸರ್. ನೀವು ಅದನ್ನ ನಡ್ಕೊಂಡ್ರಿ, ಅದು ಹೆಮ್ಮೆ ಪಡುವಂತಹ ವಿಚಾರ. ಈಗ ನಿಮ್ಮ ಸಾಂಸಾರಿಕ ಬದುಕು ಮತ್ತೆ ನಿಮ್ಮ ವೃತ್ತಿ ಬದುಕು, ಅದ್ರ ಬಗ್ಗೆ ಒಂದೆರಡು ಮಾತುಗಳು. ನಿಮ್ಮ ಶಿಕ್ಷಣ ವೃತ್ತಿಯಲ್ಲಿ ನಿಮ್ಮ ವಿದ್ಯಾರ್ಥಿಗಳ ಮತ್ತು ನಿಮ್ಮ ಒಡನಾಟ ಏನಾದ್ರೂ ನೆನಪು ಉಳಿಯುವಂಥದ್ದು, ಇವತ್ತಿಗೂ ಕೂಡ ನಾನು ನೆನೆಸ್ಕೊಳ್ಳುವಂತ ಘಟನೆ ಅಂತ ಏನಾದ್ರೂ ಇದೆ?
ಈಗ ಈಗ ನಾನು ಹೇಳೋದಿಷ್ಟೇ, ಸರ್ಕಾರ ಕೊಡ್ತಕ್ಕಂಥ ಸಂಬಳ ನನಗೆ ಪ್ರಾಥಮಿಕ ಶಿಕ್ಷಣ ಇಪ್ಪತ್ತ್ಮೂರು ವರ್ಷ ಪ್ರಾಥಮಿಕ ಶಿಕ್ಷಣದಲ್ಲಿ ಪ್ರಾಥಮಿಕ ಶಿಕ್ಷಕನಾಗಿ ಕೆಲಸ ಮಾಡಿದೆ. ಅಲ್ಲಿ ಪಿರಿಯಡು ಗಿರಿಡು ಯಾವ ಇರ್ತಿಲ್ಲ, ಹೋಲ್ ಅಂಡ್ ಸೋಲ್ ಎಲ್ಲ ವಿಷಯಗಳನ್ನು ಎಲ್ಲ ಇದನ್ನು ಮಾಡ್ಕೊಂತ ಬರ್ತಿದ್ವಿ. ಆದರೆ ಹೈಸ್ಕೂಲಿಗೆ ಬಂದ್ವಿ. ಹೈಸ್ಕೂಲಿಗೆ ಬಂದಾಗ ಅಲ್ಲಿ ಅವಧಿಗಳು ಬಂದಂತ ಬಂದವು. ಅಲ್ಲಿ ಸಬ್ಜೆಕ್ಟ್ ವಿಂಗಡಣೆ ಆದವು. ಆ ಸಬ್ಜೆಕ್ಟ್ ವಿಂಗಡಣೆ ಆದಾಗ ಮುಂಜಾನೆ ಎರಡು ಪೀರಿಯಡು, ಮಧ್ಯಾಹ್ನ ಎರಡು ಪೀರಿಯಡು ಬಂದು ನಮ್ಗೆ ನಾಲ್ಕು ಪೀರಿಯಡ್ ಒಂದು ದಿವಸಕ್ಕೆ. ನನಗೆ ಕೊಡ್ತಕ್ಕಂಥ ಸಂಬಳ ಎಷ್ಟು, ನಾನು ನಾಲ್ಕು ಅವಧಿಯನ್ನು ನಾನು ಯಾವ ರೀತಿ ವಿನಿಯೋಗ ಮಾಡಬೇಕು, ಈ ರೀತಿ ಲೆಕ್ಕ ಹಾಕ್ಕೊಂಡಾಗ ನನಗೆ ಕೊಡ್ತಕ್ಕಂಥ ಸಂಬಳ ನಿಮಿಷಕ್ಕೆ ನಿಮಿಷಕ್ಕೂ ನಾನು ಬೆ ಲೆಕ್ಕ ಹಾಕಿ ಇನ್ನೂ ಬೆಲ್ ಹೊಡೆಯೋಕೆ ಐದು ನಿಮಿಷ ಐತಿ ಅಂತಂದಾಗ ಹೋಗಿ ಆ ಬಾಗಿಲು ನಿಂದಿರ್ತಿದ್ದೆ ನಾನು. ಯಾಕಂದರೆ ಈ ಹೈಸ್ಕೂಲಲ್ಲಿ ವಿದ್ಯಾರ್ಥಿಗಳು ದೊಡ್ಡವರು ಇರ್ತಾರೆ, ಯಾವಾಗ ಗಂಟೆ ಹೊಡೀತು ಅವಾಗ ಬುಕ್ಕನ್ನೆಲ್ಲ ಇಟ್ಕೊಂಡಿದ್ದು ಇಲ್ಲ ಕಿಟಕಿ ಪಟ್ಕೆ ಹೋಗೋದು, ಅವರು ಹೊರಗೆ ಹೋಗ್ಬಿಡ್ತಾರೆ.
ಹ್ಮ್
ನಾವು ಬರೀ ಬೋರ್ಡ್ ನೋಡ್ಕೊಂತ ಇದು ಮಾಡ್ಕೊಂತ ಐದು ಐದು ಹತ್ತು ಹುಡುಗ್ರು ಮಕ್ಕಳು ಬೋಧನೆ ಮಾಡಿ ಬರ್ಬೇಕಾಗ್ತದೆ.
ಹ್ಮ್ ಹ್ಮ್
ಯಾವಾಗ ನಾವು ಹೋಗಿ ಅಲ್ಲಿ ಬಾಗಿಲು ಇಟ್ಕೊಂಡ್ವಿ ಅವ್ರಿಗೆ ಹೋಗೋಕೆ ಅವಕಾಶ ಆಗಲಿಲ್ಲ.
ಹ್ಮ್ ಈಗ ಜಾಸ್ತಿ ಎಲ್ಲರೂ ಎಲ್ಲರೂ ಅಂತಲ್ಲ ಸರ್, ಈಗ ಜಾಸ್ತಿ ಟೀಚರ್ಸ್ ಏನ್ ಮಾಡ್ತಾರೆ ಅಂದ್ರೆ ಹುಡ್ರು ಹೋಗೋ ಮಟ್ಟ ಸ್ವಲ್ಪ ನಿಲ್ತಾರೆ, ಹೋದ್ಮೇಲೆ ಹುಡ್ರ ಇದ್ದಿಲ್ಲ ಹಂಗಾಗಿ ಕ್ಲಾಸ್ ಬಿಟ್ಟೆ ಅನ್ನೋ ರೀತಿಯಲ್ಲಿನೂ ಕೂಡ ನಡ್ಕೊಳ್ತಾರೆ.
ಈ ರೀತಿಯಲ್ಲಿ ಮಾಡಿದೆ. ಅದಕ್ಕೆ ಇಷ್ಟೇ ನಾನು ನಿಮಗೆ ಏನು ಹೇಳ್ತೇನೆ ಅಂತಂದರೆ, ಒಂದು ಏನಂತಂದರೆ ನಿಮ್ಮಲ್ಲಿ ನಿಷ್ಠೆ ಇರಬೇಕು, ವೃತ್ತಿ ಪಾವಿತ್ರ್ಯತೆ ಇರಬೇಕು. ಯಾರಲ್ಲಿ ವೃತ್ತಿ ಪಾವಿತ್ರ್ಯತೆ ಇರ್ತೈತಿ, ನಿಷ್ಠೆ ಇರ್ತೈತಿ, ಶ್ರದ್ಧೆ ಇರ್ತೈತಿ, ಶ್ರಮ ಇರ್ತೈತಿ, ಅಲ್ಲಿ ನಮ್ಮ ಏಳಿಗೆ, ಮಕ್ಕಳ ಏಳಿಗೆಯ ಜೊತೆಗೆ ನಮ್ಮ ವೈಯಕ್ತಿಕ ಏಳಿಗೆಯನ್ನು ಕೂಡ ನಾವು ಕಾಣ್ಬೋದು ಅಲ್ಲಿ. ಯಾಕಂದರೆ ಮಕ್ಕಳಲ್ಲಿ ನಾನಾ ನಮೂನಿ ವೈವಿಧ್ಯತೆ ಇರತಕ್ಕಂಥ ಮಕ್ಕಳದಾರ, ಕಳ್ಳರು ಅದಾರ, ಸುಳ್ರು ಅದಾರ, ಎಲ್ಲರೂ ಅದಾರ. ಕಳ್ಳರು ಮಾಡೋರು ನಾವೇ, ಸುಳ್ರು ಮಾಡೋರು ನಾವೇ, ನೈತಿಕತೆ ತುಂಬತಕ್ಕಂಥವ್ರು ನಾವೇ.